ಇನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಪಾಪ ಈ ಮಳೆ ಇದರಲ್ಲಿ ಏನೋ ಫ್ಲಡ್ಡಲ್ಲಿ ಬರುತ್ತಂತೆ, ಅದೆಲ್ಲ ಕೋರಿದರೆ ಕೊಡಿಸ್ ಅಂತ ಇದೆ. ಪ್ರತಿ ತಾಲೂಕಿಂದ 4-5 ಜನ ಸಾಧಕರನ್ನು ಗುರುತಿಸಿದ್ದೇವೆ. ಹಿಂದೆ ಮಾಡಿರೋರನ್ನ ಬಿಟ್ಟು ಮಾಡಿಕೊಂಡಿದ್ದೇವೆ. ಇದು ಆದಮೇಲೆ 7 ಗಂಟೆಯಿಂದ 9 ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ 10ನೇ ಕನ್ನಡ ಸಮ್ಮೇಳನವನ್ನು ದಿನಾಂಕ 27-28 ಮೇ ತಿಂಗಳು ಮಂಗಳವಾರ ಬುಧವಾರ 2 ದಿನ ನಡೆಸಲಿಕ್ಕೆ ನಿರ್ಧಾರ ಆಗಿದೆ. ಅದೇ ರೀತಿ ಎಲ್ಲ ಸಕಲ ಸಿದ್ಧತೆಗಳಾಗಿದೆ. ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮ 8:30 ಗಂಟೆಗೆ ಜಿಲ್ಲಾ ಕನ್ನಡ ಭವನದ ಹತ್ರ ಧ್ವಜಾರೋಹಣ ಆಗುತ್ತೆ. ರಾಷ್ಟ್ರಧ್ವಜವನ್ನು ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಮಾಡ್ತಾರೆ, ನಾಡಧ್ವಜವನ್ನು ಸನ್ಮಾನ್ಯ ಶಾಸಕರು ಮಾಡ್ತಾರೆ, ಪರಿಷತ್ತಿನ ಧ್ವಜವನ್ನು ಜಿಲ್ಲೆಯ ಅಧ್ಯಕ್ಷರು ಮಾಡ್ತಾರೆ. ಅಲ್ಲಿಂದ 9:30ಗೆ ಅಲ್ಲೊಂದು ಸ್ವಲ್ಪ ಮಕ್ಕಳಿಗೆ ತಿಂಡಿ ಕೊಡಬೇಕು. ಅದಾದಮೇಲೆ ಅಂಬೇಡ್ಕರ್ ಭವನದಿಂದ ಬಿಸಿಲು ಎಲ್ಲ ಧಗೆ ಇತ್ತು, ಟೈಮ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅಂಬೇಡ್ಕರ್ ಭವನದಿಂದ ಒಂದು ಮೆರವಣಿಗೆ ಆರಂಭ ಆಗುತ್ತೆ. ನಮಗೊಂದು 7 ಕಲಾ ತಂಡಗಳನ್ನು ಕನ್ನಡ ಸಂಸ್ಕೃತಿ ಇಲಾಖೆ ಕೊಟ್ಟಿದೆ. 3 ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ ಸಾಂಸ್ಕೃತಿಕವಾಗಿ ನಡೆಸುವಂಥದ್ದು. 9:30ಗೆ ಇದು ಶುರುವಾದರೆ ಮೆರವಣಿಗೆ ಸುಮಾರು ನಾವು ಮಿನಿಮಮ್ 2500 ಜನ ಮಕ್ಕಳು ಮೆರವಣಿಗೆಯಲ್ಲಿ ಇರ್ತಾರೆ. ಅದ್ರ ಜೊತೆಗೆ ಇವರು ಬೇರೆ ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ಬರೋವಂಥದ್ದು ಬರ್ತಾರೆ. ಪೊಲೀಸು ಅಧಿಕಾರಿ ಎಲ್ಲರಿಗೂ ಕೂಡ ನಾವು ಲೆಟರ್ ಮಾಡಿ ಮನವಿ ಮಾಡಿದ್ದೇವೆ. 10:30ಗೆ ಅಲ್ಲಿಗೆ ಹೋಗುತ್ತೆ ರಂಗಮಂದಿರಕ್ಕೆ. 10:30ರಿಂದ 11ರೊಳಗಡೆ ಕನ್ನಡ ಭವನಕ್ಕೆ 2000 ವಿದ್ಯಾರ್ಥಿಗಳಿಗೆ ಮೆರವಣಿಗೆಯಲ್ಲಿ ಬಂದವರಿಗೆ ಒಂದು ತಿಂಡಿ ಕೊಡುವ ವ್ಯವಸ್ಥೆಯನ್ನು ನಮ್ಮ ಮಲ್ಲಿಕಾರ್ಜುನ ಅವರು ಮಾಡಿದ್ದಾರೆ. ಆ ತಿಂಡಿ ಮುಗಿಸ್ಕೊಂಡ ತಕ್ಷಣವೇ 11 ಗಂಟೆಗೆ ಅಲ್ಲೊಂದು ಗಾಯನಗಳನ್ನು ಮಾಡ್ತಾ ಇರೋದು ನಮ್ಮ ಗಾನಾಶ್ವತ್ರು ಇವ್ರದ್ದೆಲ್ಲ ಟೀಮ್ ಮಾಡ್ತಾ ಇರ್ತಾರೆ. ನಾವು ಹಳೆಯ ಕನ್ನಡದ ಗೀತೆಗಳನ್ನು ಸಂಗ್ರಹಿಸಿಟ್ಟಿದ್ದೇವೆ, ತುಂಬ ಹಳೆಯದು. ಅಲ್ಲಿ ಸೌಂಡ್ ಎಲ್ಲ ಚೆನ್ನಾಗಿದೆ. ಆ ಸೌಂಡ್ ಹೊರಗಡೆನೂ ಕೂಡ ಕೊಡ್ತಾರೆ. ಇವಾಗ ಇದೆಲ್ಲ ಇದೆಯಲ್ಲ ಅ, ಆ, ಇ, ಈ, ಕನ್ನಡ ಅಕ್ಷರಮಾಲೆ ಇಂಥದ್ದು ಹಳೆಯ ಗೀತೆಗಳನ್ನು ಹಾಕ್ತೀವಿ. ಅಂದರೆ ಬೇಜಾರು ಆಗಬಾರ್ದು ಅಂತ ಪುಸ್ತಕ ಮಳಿಗೆ ಎಲ್ಲ ಇರುತ್ತೆ. ಶಾರ್ಪ್ 11 ಗಂಟೆಗೆ ಹೊರಗಡೆಯಿಂದ ಅವರು ಐವಿ ಗಿವಿನಲ್ಲಿ ಇರ್ತಾರೆ, ಬರ್ತಾರೆ, ಶಿಲಾನ್ಯಾಸ ಇದನ್ನು ಮಾಡ್ತಾರೆ. ಒಳಗಡೆ ಬಂದ ತಕ್ಷಣ ಅದರ ಮಾಮೂಲಿ ಕೆಲಸ, ನಾಡಗೀತೆ, ರೈತಗೀತೆ ಇದು ಮುಂದುವರ್ಕೊಂಡು ಅದಾದಮೇಲೆ 2:30 ಗಂಟೆಗೆ ಒಂದು ಕಾರ್ಯಕ್ರಮ, ಮೊದಲನೇದು ಒಂದು ಗೋಷ್ಠಿ ಇಟ್ಟಿದ್ದೇವೆ. ಡಾಕ್ಟರ್ CK Jagadish ಅಂತೇಳಿ ಏನು ಸಮಾಜ ನಿರ್ಮಾಣದಲ್ಲಿ ವಚನ ಸಾಹಿತ್ಯದ ಪ್ರೇರೇಪಣೆ ಅಥವಾ ಅದರ ಇಂಪ್ಯಾಕ್ಟ್ ಏನಿದೆ ಅಂತ ಮಾತಾಡ್ತಾರೆ. ಅದಕ್ಕೊಂದು 3 ಜನ ಪ್ರತಿಕ್ರಿಯೆ ಮಾತಾಡೋರು ಇದ್ದಾರೆ. ಅದಾದಮೇಲೆ ಮಧ್ಯಾಹ್ನ 3:30 ಗಂಟೆಗೆ ಒಂದು ಕವಿಗೋಷ್ಠಿ ಇದೆ. ಒಂದು ತಾಲ್ಲೂಕಿಗೆ 3 ಕವಿಗಳಂತೆ ಒಂದು ಒಟ್ಟು 24-25 ಜನ ಕವಿಗಳಿರ್ತಾರೆ. ಲಕ್ಷ್ಮಣರಾವ್ ಅವರು ಕವಿಗೋಷ್ಠಿಯನ್ನು ಉದ್ಘಾಟನೆ ಮಾಡಿ ಅಧ್ಯಕ್ಷತೆ ವಹಿಸ್ತಾರೆ. ಅದಾದಮೇಲೆ ಇದು ರೈತರದೊಂದು ಕಾರ್ಯಕ್ರಮ ಆಗಿದೆ. ಕೃಷಿ, ಪ್ರಸ್ತುತ ಸಂದರ್ಭದಲ್ಲಿ ಕೃಷಿ ಎದುರಿಸ್ತಿರುವಂಥ ಸವಾಲುಗಳು ಏನು ಅಂತೇಳಿ ಒಬ್ಬ ಕೃಷಿ ತಜ್ಞರಾಗಿರುವಂಥ ಕಮ್ಮರಡಿಗಿ ಅವರ ಹೆಸರು ಸರ್?
ಪ್ರಕಾಶ್ ಕಮ್ಮರಡಿ ಅವರು ಬರ್ತಾರೆ. ಎಲ್ಲ ತಾಲೂಕುಗಳಿಂದ ಹಿರಿಯ ಕೃಷಿ ತಜ್ಞರನ್ನು, ಹೋರಾಟಗಾರರನ್ನ ನಾವು ಸೇರಿಸ್ತೀವಿ. ಅದಾದಮೇಲೆ ಒಂದು ಇದು ಬರುತ್ತೆ, ಒಂದು ಗೀತೆಗಳದ್ದೊಂದು ಸಂಜೆ ಸಾಂಸ್ಕೃತಿಕ ಇದು ಅಂತೇಳಿ. ಅದರಲ್ಲಿ ನಂದಿ ಬೆಟ್ಟದ ನಾಗರಾಜ್ ಅವರ ಮಗಳು ಡಾಕ್ಟರ್ ಕಾವ್ಯಶ್ರೀ ಅಂತ ಯಾವುದೋ ಫೌಂಡೇಶನ್ ಇದೆ. ಅವರು ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭರತನಾಟ್ಯ, ಕಥಕ್ಗಳನ್ನು ನಡೆಸ್ಕೊಂಡಿರುವಂಥವ್ರು. ಅವ್ರ ಟೀಮ್ ಬರುತ್ತೆ. ಆ ಟೀಮಿನ ಜೊತೆಗೆ ನಮ್ಮ ಲೋಕಲ್ ಮಕ್ಕಳು, ಶಾಲಾ ಕಾಲೇಜಿನ ಮಕ್ಕಳು ನೃತ್ಯ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಯಾರಿಗಾದ್ರು ಇವತ್ತು ಬಂದರೂ ಅವ್ರಿಗೆ ನಾವು ಒಂದು 5 ನಿಮಿಷ ಕೊಡ್ತೀವಿ ಅಂತ ಹೇಳಿದ್ದೇವೆ. ಆದರೆ ಅವ್ರ ಹೆಸರಿರೋದಿಲ್ಲ. ಬರೋ ಮಕ್ಕಳಿಗೆ ಸರ್ಟಿಫಿಕೇಟ್ ಕೊಡ್ತೇವೆ, ಪುಸ್ತಕ ಕೊಡ್ತೇವೆ, ಒಂದು ಸಾಧ್ಯ ಆದರೆ ಒಂದು ಚಿಕ್ಕ ಮೊಮೆಂಟನ್ನು ಕೂಡ ಅವರಿಗೆ ಕೊಡ್ತಾರೆ. ಅದಾದಮೇಲೆ ರಾತ್ರಿಗೆ, ಅವತ್ತು ರಾತ್ರಿಗೆ 7 ಗಂಟೆಯಿಂದ 8:30 ಗಂಟೆವರೆಗೆ ಕುವೆಂಪು ಅವ್ರದ್ದು ಮಹಾರಾತ್ರಿ ಅನ್ನೋ ನಾಟಕ ಪ್ರದರ್ಶನ ಆಗುತ್ತೆ, 1.5 ಗಂಟೆ. ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರು ನಡೆಸ್ಕೊಡ್ತಾರೆ. ಗಾನ ಅಶ್ವಥ್ ಅವರವರ ಇದನ್ನು ತಗೊಂಡಿದ್ದಾರೆ. ಆಮೇಲೆ ಎರಡನೇ ದಿನ ಬೆಳಿಗ್ಗೆ 9.